ಇದೀಗ ಡ್ರೋನ್ ಪ್ರತಾಪ್ ಅವರ ಮನೆಗೆ ಸಂಗೀತ ಅವರು ಭೇಟಿ ಕೊಟ್ಟಿದ್ದಾರೆ. ಅಕ್ಕ ತಮ್ಮ ಅಂತ ಫೇಮಸ್ ಆದ್ಮೇಲೆ ಅಕ್ಕ ತಮ್ಮ ಭೇಟಿ ಕೊಡದಿದ್ರೆ ಹೇಗೆ, ಮೀಟ್ ಮಾಡದಿದ್ರೆ ಹೇಗೆ? ಇದೀಗ ಮನೆಗೆ ಬಂದಿದ್ದಾರೆ, ಡ್ರೋನ್ ಪ್ರತಾಪ್ ಅವರ ಮನೆಗೆ ಬಂದಿದ್ದಾರೆ ಸಂಗೀತ ಅವರು. ಸಂಗೀತ ಅವರು ಮನೆಗೆ ಬಂದು ಬಹಳಷ್ಟು ಭಾವುಕರಾಗ್ತಾರೆ. ಡ್ರೋನ್ ಪ್ರತಾಪ್ ಅವರ ಒಂದು ತಂದೆ ಮತ್ತು ತಾಯಿಯನ್ನು ಹಗ್ ಮಾಡ್ತಾರೆ, ಒಳ್ಳೆ ಮಾತುಕತೆ ಆಡ್ತಾರೆ. ಪ್ರತಾಪ್ ಅವರು ಸೆಕೆಂಡ್ ಪ್ಲೇಸ್ ಬಂದಿರುವುದು ಬಹಳಷ್ಟು ಖುಷಿ ಇದೆ ಸಂಗೀತ ಅವರಿಗೆ. ಸಂಗೀತ ಅವರೇ ಥರ್ಡ್ ಪ್ಲೇಸ್ ಅನ್ನ ತಗೊಂಡಿರುವುದು ಬಹಳಷ್ಟು ರೀತಿಯಲ್ಲಿ ಚರ್ಚೆ ಆಗಿರೋ ಮಾತುಕತೆ ಎಲ್ಲವನ್ನೂ ಕೂಡ ಮಾಡ್ತಾರೆ. ನಿನ್ನೆ ಮೊನ್ನೆ ಎಲ್ಲ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ರು, ಇಂಟರ್ವ್ಯೂಸ್ಗಳನ್ನ ಕೊಡುವುದು ಎಲ್ಲವನ್ನೂ ಕೂಡ ಮಾಡ್ತಿದ್ರಲ್ಲ. ಸೊ ಹೀಗಾಗಿ ಎಲ್ಲೂ ಕೂಡ ಮೀಟ್ ಮಾಡೋಕ್ಕೆ ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಇವತ್ತು ಫ್ರೀಯನ್ನ ಮಾಡ್ಕೊಂಡು ಇವತ್ತು ಬ್ಯುಸಿ ಇದ್ರು ಕೂಡ ಪ್ರತಾಪ್ ಅವರ ಮನೆ ಮಂಡ್ಯದ ಒಂದು ಭಾಗ ಒಂದು ಮನೆ ಕೂಡ ಉಂಟು, ಪ್ರತಾಪ್ ಅವರ ಮನೆ ಅಲ್ಲೇ ಇರೋದು. ಸೊ ಅಲ್ಲಿಗೆ ತೆರಳಿದ್ದಾರೆ ಸಂಗೀತ ಅವರು. ಅದ್ಭುತ ಕ್ಷಣವನ್ನ ಸ್ವಲ್ಪ ಹೊತ್ತು ಪ್ರತಾಪ್ ಅವರ ಮನೆಯಲ್ಲಿ ಕಳೆದಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಮನೆಯಲ್ಲಿ ಕೂಡ ಎಂಜಾಯ್ ಮಾಡಿದ್ದಾರೆ. ಪ್ರತಾಪ್ ಅವರನ್ನ ಭೇಟಿಯಾಗಿ ಸಂಗೀತ ಅವರಿಗೆ ಬಹಳಷ್ಟು ಕೂಡ ಖುಷಿ ಸಿಕ್ಕಿದೆ. ಪ್ರತಾಪ್ ಮತ್ತು ಸಂಗೀತ ಅಕ್ಕ ಮತ್ತು ತಮ್ಮ ಒಳ್ಳೆ ರೀತಿಯಲ್ಲಿ ಫೇಮಸ್ ಆಗಿದ್ರು. ಯಾವಾಗಲೂ ಕೂಡ ಸಂಗೀತ ಅವರನ್ನ ಸಂಗೀತ ದೀದಿ ಅಂತಾನೆ ಪ್ರತಾಪ್ ಅವರು ಇಲ್ಲಿಯ ತನಕ ಕರೆದಿದ್ದು, ಅಷ್ಟು ರೆಸ್ಪೆಕ್ಟ್ ಅನ್ನ ಕೊಡ್ತಾರೆ. ಮುಂದೆ ಕೂಡ ಅದೇ ರೀತಿಯ ಒಂದು ಬಾಂಧವ್ಯ ಬಾಂಡಿಂಗ್ ಎಲ್ಲವನ್ನೂ ಕೂಡ ಕಾಪಾಡಿಕೊಂಡು ಹೋಗ್ತಾರೆ ಪ್ರತಾಪ್ ಅವರು. ಪ್ರತಾಪ್ಗೆ ನಿಮ್ಮ ಒಂದು ಮೆಚ್ಚುಗೆ ಲೈಕ್ ಅನ್ನ ಕೊಡಿ.